Hi friends, V A O exam ಯಾರ್ಯಾರು ಬರ್ದಿದ್ರಲ್ಲ ಎಲ್ಲರಿಗೂ ಒಂದು ಕಂದಾಯ ಇಲಾಖೆ ವತಿಯಿಂದ ಶುಭ ಸುದ್ದಿ ಬಂದಿದೆ. ಏನಪ್ಪ ಅಂದರೆ, ಎಲ್ಲರೂ ವೇಟ್ ಮಾಡ್ತಾಯಿದ್ರು, ಯಾವಾಗ one is to three list ಬಿಡ್ತಾರೆ, ನೆಕ್ಸ್ಟ್ ಯಾವಾಗ ವೆರಿಫಿಕೇಷನ್ ಆಗುತ್ತೆ, ಯಾವಾಗ ಒನ್ ರೆಸ್ಟು ಒನ್ ಲಿಸ್ಟ್ ಬಿಡ್ತಾರೆ ಅಂತ ವೇಟ್ ಮಾಡ್ತಾಯಿದ್ರು. ಅದರ ಬಗ್ಗೆ ಸಂಪೂರ್ಣ ದಿನಾಂಕವನ್ನು ಕಂದಾಯ ಇಲಾಖೆ ಪ್ರತಿ ಜಿಲ್ಲಾಧಿಕಾರಿಗಳಿಗೆ ಏನು ಕಳುಹಿಸಿದೆ. ನಿಮಗೆ ಏನೇನು ಡೀಟೇಲ್ಸ್ ಇಲ್ಲಿ ಕೆಳಗಿದೆ ನೋಡ್ತಾ ಬರೋಣ ಬನ್ನಿ. ಇಲ್ಲಿ ನೋಡಿ, ಒಂದು ಜಿಲ್ಲೆಯಿಂದ ಎಷ್ಟೆಷ್ಟು ಅಭ್ಯರ್ಥಿಗಳು ಅರ್ಹ ಅಭ್ಯರ್ಥಿಗಳದಾರ ಅನ್ನೋದನ್ನು ನೀವು ವಿಡಿಯೋವನ್ನು ಪಾಸ್ ಮಾಡಿಕೊಂಡು ನೋಡ್ಕೋಬೋದು. ಇಲ್ಲಿ ನೋಡಿ, ದಿನಾಂಕ ಮತ್ತು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕನೇ ತಾರೀಕುವರೆಗೆ ನಿಮ್ಗೆ ಏನು ಮಾಡಲಾಗುತ್ತೆ ಅಂದರೆ, ಒನ್ ರೆಸ್ಟು ತ್ರೀ ಲಿಸ್ಟನ್ನು ಪ್ರತಿ ಜಿಲ್ಲೆಗಳಲ್ಲಿ ನಿಮ್ಮ ಲಿಸ್ಟನ್ನು ಬಿಡಲಾಗುತ್ತೆ. ನೀವು ಯಾವ ಜಿಲ್ಲೆಗೆ ಅಪ್ಲೈ ಮಾಡಿದಿರಲ್ಲ ಆ ಜಿಲ್ಲೆಯಲ್ಲಿ ಹೋಗಿ ನೀವು ಏನು ಜಿಲ್ಲೆಯ ಒಂದು ಜಿಲ್ಲಾಧಿಕಾರಿಯಲ್ಲಿ ಅಥವಾ ಕಾರ್ಯಾಲಯದಲ್ಲಿ ನಿಮಗೆ ಒನ್ ರೆಸ್ಟು ತ್ರೀ ಲಿಸ್ಟನ್ನು ಪ್ರಕಟಿಸಿರ್ತಾರೆ. ಮತ್ತು ನಿಮ್ಮ ಇಮೇಲ್ಗೂ ಕೂಡ ಬರುವಂಥ ಸಾಧ್ಯತೆ ಇರುತ್ತೆ. ಮತ್ತು ಎಲ್ಲ ಟೆಲಿಗ್ರಾಮ್ ಚಾನಲ್ಗಳಲ್ಲಿ ಆಲ್ಮೋಸ್ಟ್ ಅಪ್ಡೇಟ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಜನವರಿ ಎರಡರಿಂದ ಜನವರಿ ಹತ್ತರವರೆಗೆ ನಿಮಗೆ ದಾಖಲಾತಿಯ ಪರಿಶೀಲನೆ ಆಗುತ್ತೆ. ನೋಡಿ, ಯಾರ್ಯಾರು ಒನ್ ರೆಸ್ಟು ತ್ರೀ ಲಿಸ್ಟ್ನಲ್ಲಿ ಬರ್ತೀರಿ ಅನ್ನುವಂಥ ಕಾನ್ಫಿಡೆಂಟ್ ಇದೆಯಲ್ಲ, ನೀವೆಲ್ಲರೂ ಕೂಡ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ನಂತರ ವಿಕಲಚೇತನ ಅಭ್ಯರ್ಥಿಗಳ ವೈದ್ಯಕೀಯ ಪರೀಕ್ಷೆಯನ್ನು ಕೂಡ ಮಾಡಲಾಗುತ್ತೆ. ಅದೇ ರೀತಿಯಾಗಿ ಜನವರಿ ಹದಿನೈದರಂದು ತಾತ್ಕಾಲಿಕ ಒನ್ ರೆಸ್ಟು ಒನ್ ಆಯ್ಕೆ ಪಟ್ಟಿ ಮತ್ತು ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗುತ್ತೆ. ನೆಕ್ಸ್ಟ್ ಹದಿನಾರನೇ ತಾರೀಕಿಂದ ಇಪ್ಪತ್ತ್ಮೂರರವರೆಗೆ ಏನು ಮಾಡಲಾಗುತ್ತೆ ಅಂದರೆ, ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗುತ್ತೆ. ಮತ್ತು ಹೆಚ್ಚುವರಿ ಆಯ್ಕೆ ಪಟ್ಟಿಗಳಿಗೆ ಸಂಬಂಧಪಟ್ಟಂತೆ ಏನು ಮಾಡಲಾಗುತ್ತೆ ಅಂದರೆ, ಆಕ್ಷೇಪಣೆಗಳನ್ನು ಸಲ್ಲಿಸ್ಬೋದು. ನೀವು ಆಕ್ಷೇಪಣೆಗಳನ್ನು ಸಲ್ಲಿಸ್ಬೋದು ಆ ಎಲ್ಲಿವರೆಗೆ? ಜನವರಿ ಇಪ್ಪತ್ತ್ಮೂರರವರೆಗೆ. ತದನಂತರ ಇಪ್ಪತ್ತೇಳನೇ ತಾರೀಕು ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಿಕೊಳ್ಳ ಪ್ರಕಟಗೊಳಿಸುತ್ತಂತೆ. ಯಾವಾಗ? ಜನವರಿ ಇಪ್ಪತ್ತೇಳಕ್ಕೆ ಅಂತಿಮ ಆಯ್ಕೆ ಪಟ್ಟಿ. ಅಂತಿಮ ಆಯ್ಕೆ ಪಟ್ಟಿ ಮತ್ತು ಅದರ ಜೊತೆಗೆ ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಕೂಡ ಜಿಲ್ಲಾಧಿಕಾರಿಗಳು ಪ್ರಕಟಿಸುತ್ತಾರೆ. ಇದಿಷ್ಟೇನಾಗಿತ್ತಪ್ಪ ಅಂದರೆ ವಿ ಎ ಒಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿತ್ತು. ಇದೇ ರೀತಿಯ ಇನ್ನಿತರ ಮಾಹಿತಿಯಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.